ಬಂದೆ. ಲೈಟ್ ಆಫ್ ಮಾಡು, ಚೆನ್ನಾಗಿಲ್ಲ. ಲೈಟ್ ಆಫ್ ಮಾಡು, ನ್ಯಾಚುರಲ್ ಆಗಿರ್ಬೇಕು.
ಅರ್ಲಿ ಮಾರ್ನಿಂಗ್ ತೆಗಿತಾ ಇದೆಯಾ?
ಹ್ಞೂ.
ಇನ್ನು ಸೂರ್ಯ ಬರ್ತಾನೆ ಇರು ಸ್ವಲ್ಪ ಹೊತ್ತಿಗೆ.
ಹ್ಞೂ, ಸೂರ್ಯ ಬರೋವರೆಗೂ ಇಲ್ಲೇ ನಿಂತ್ಕೊಂಡಿರ್ತೀನಪ್ಪ ನಾನು, ಹಿಂಗೆ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು. ಎಷ್ಟು ಚೆನ್ನಾಗಿರೋ.
ಅಲ್ಲಿದೆ ಬಿಡಿ ಕಾಣುತ್ತೆ. ಆ ಸೀನ್ರಿ ನೋಡ್ಬೇಕು ಇಲ್ಲಿ. ಸಮುದ್ರದ ಹತ್ರ ಹೋದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ.
ಇವಾಗ ಕ್ಯಾಮ್ರಾ ಇಟ್ಕೊಂಡು ಸಮುದ್ರದ ಹತ್ರ ಹೋಗ್ತೀನಿ ನಾನು, ಗೋವಾಗೆ ಹೋಗ್ಬಿಡ್ತೀನಿ,
ಮೇಲೆತ್ತು ಮೇಲೆತ್ತು. ಅಲ್ಲಿ ತಂದ್ಕೊಟ್ಟಿದ್ದೀನಲ್ಲ ದೊಡ್ಡದು, ದೊಡ್ಡ ತಂದ್ಕೊಟ್ಟಿದ್ದೀನಲ್ಲ, ತಗೊಂಡು ಹೋಗ್ಬೇಕು.
ಗೋವಾಗೆ ಹೋಗ್ಬಿಡ್ತೀನಿ.
ವಿಡಿಯೋ ಶೂಟಿಂಗ್ ಮಾಡ್ಬೇಕಂತೆ ನಿಮ್ಮ ಆಫೀಸಲ್ಲಿ.
ಯಾರು ಹೇಳಿದ್ರು? ಏ ಕೋಗಿಲೆಲ್ಲಿ ಕೂಗ್ತಾ ಇದೆಯಾ, ಕಿರ್ಚ್ಕೊತಾ ಇದೆಯಾ ಇದು?
ಎಲ್ಲ ಥರ ಬರ್ಡ್ಸ್ ಇದೆ, ಕೋಗಿಲೆ ಥರ ಬೇರೆ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವ್ಲಾಗ್ನ ವಾಚ್ ಮಾಡಿ. ಮತ್ತು ಇವತ್ತು ಗುರುಪೂರ್ಣಿಮಾ ಒಂದು ಶುಭ ದಿನ ಅಂತ ಹೇಳ್ತೀನಿ. ಬೆಳಗ್ಗೆ ನಾವು ಎದ್ದಿದ್ದು 5 ಗಂಟೆಗೆ ಸರಿಯಾಗಿ, ಅದ್ರ ಜೊತೆಗೆ ಫ್ರೆಶ್ ಅಪ್ ಆಗಿ ನಾನು ಕ್ಯಾಮ್ರಾ ತೊಗೊಂಡು ಶೂಟ್ ಮಾಡೋ ಅಷ್ಟೊತ್ತಿಗೆ 5:30 ಆಗಿದೆ. ಸೊ ಇವತ್ತು ಗುರುಪೂರ್ಣಿಮಾ ಇರೋದ್ರಿಂದ ಗುರುವಿನ ಅನುಗ್ರಹ ಇರಬೇಕು, ಗುರುಗಳನ್ನ ನೆನಿಬೇಕು, ಗುರು ಸ್ತೋತ್ರನ ಹೇಳಬೇಕು. ರಾಯರ ಮಠಕ್ಕೆ, ಸಾಯಿಬಾಬಾ ಮಂದಿರಕ್ಕೆ, ದತ್ತಾತ್ರೇಯ ಮಂದಿರಕ್ಕೆ ಹೋಗಿ ಬಂದು ಗುರುಗಳ ಆಶೀರ್ವಾದ ತಗೊಳ್ಳೇಬೇಕು ಅಂತ ಹೇಳ್ತೀನಿ.
ಜ್ಯೂಸ್ ನಾನು ಮಾತ್ರ ಕುಡಿದು ನಾನು ಹೆಲ್ದಿ, ಫಿಟ್ ಅಂಡ್ ಫೈನ್ ಆಗಿರ್ಬೇಕು.
ಫಿಟ್ ಅಂಡ್ ಫೈನ್ ಅದಕ್ಕೆ ಅಮ್ಮ.
ನಾನು ಎಷ್ಟು ಸ್ಟ್ರಾಂಗ್ ಗೊತ್ತಾ?
ಸ್ವಲ್ಪ ಇಸ್ಕೋ.
ಹೌದು, ಹಾ.
ಇಸ್ಕೋ.
ಮೌಂಟ್ ಎವರೆಸ್ಟ್ ಹತ್ಬೇಕು ಅನ್ಕೊಂಡು ಸುಮ್ಮನೆ ಆಗಿದ್ದೀನಿ ನಾನು, ಬೇಡ ಸುಮ್ಮನೆ ಬೇಡ, ಆಮೇಲೆ ಎಲ್ಲ ಕಣ್ ದೃಷ್ಟಿ ಬೀಳುತ್ತೆ ಅಂತ ಸೈಲೆಂಟ್ ಆಗಿದ್ದೀನಿ ನಾನು.
ಅಯ್ಯೋ, ಕೇಳಿ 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 1 ಕ್ಲಾಕ್. ನೀನ್ ತೋರ್ಸ್ಬೇಡ. ಅದೇ ನೆನ್ನೆ ತೋರಿಸ್ತಾ ಇದ್ದ ಅಲ್ಲಿ. ನಡೀತಾ ಇದೆಯಾ? ಅಯ್ಯೋ ಅಯ್ಯೋ, ನಿನ್ನ ಏ ಆಫ್ ಮಾಡು, ಏ ಆಫ್ ಮಾಡು, ನಾನು ಹೊಡೆದಾಕ್ಬಿಡ್ತೀನಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ,
ನಿಜ ಪಟ್ಟ ಕೊಡ್ತೀನಿ ನಾನು. ಹಾ, ಬೇಡ, ನೀನ್ ತೆಗಿ ತೆಗಿ, ಬೇಡ ತೆಗಿ.
ಹೊಡಿಯಪ್ಪ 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 ಹೊಡಿಯಪ್ಪ, ನೋಡೋಣ, ಒಂದೇಟು ಹೊಡಿ ನೋಡೋಣ ಅಷ್ಟೇ.
5:30 ಮಾರ್ನಿಂಗ್ ನಾನು ನಮ್ಮ ಮನೆಯವರು ಮಾತಾಡಿಕೊಂಡು, ನಮ್ಮ ಮನೆಯವ್ರಿಗೆ ನಾನು ಏನು ನೀರು ಕೊಟ್ಟಿದ್ದೀನಿ, ಬಿಸಿ ನೀರು. ನಾನು ಇಲ್ಲಿ ಕಾನ್ಸಂಟ್ರೇಟೆಡ್ ಆಮ್ಲ ಜ್ಯೂಸ್ ಅದರ ಜೊತೆಗೆ ಒಂದು ಗ್ಲಾಸ್ ನೀರನ್ನ ಮಿಕ್ಸ್ ಮಾಡಿ ಅದನ್ನು ನಾನು ಕುಡಿತಾ ಇರ್ತೀನಿ. ಸೊ ಅದು ಸ್ವಲ್ಪ ಒಂಥರ ಒಗ್ಗರಾಗಿ ಒಂಥರ ಟೇಸ್ಟ್ ಇರುತ್ತೆ. ಅದು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. 15 ಮಿನಿಟ್ಸ್ ಆದರೂ ನಾನು ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಇಬ್ಬರು ಮಾತಾಡಿಕೊಂಡು ಬೆಳಗ್ಗೆ, ಮತ್ತು ತುಂಬ ಕೆಲಸಗಳು ಕ್ಲೀನಿಂಗ್ದೆಲ್ಲ ಇರುತ್ತೆ. ಸೊ ಅವಸರ ಅವಸರವಾಗಿ ಏನೇ ಒಂದು ಬಿಸಿನೀರು ಕುಡಿಯೋದಾಗಲಿ ಜೀರಿಗೆ ವಾಟರ್ ಕುಡಿಯೋದಾಗಲಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿಯೇ ಸ್ವಲ್ಪ ಅವರೂ ನಿಧಾನಕ್ಕೆ ನೀರು ಕುಡಿತಾ ಇರ್ತಾರೆ. ನಾನು ಅಷ್ಟೇ ಈ ಕಾನ್ಸಂಟ್ರೇಟೆಡ್ ಆಮ್ಲ ಜ್ಯೂಸ್ ಇದೆಯಲ್ಲ ಅದನ್ನು ನಾನು ಆರಾಮ್ಸೆ ಕುಡಿತೀನಿ. ಅದಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಮಾಡೋ ಅಷ್ಟೊತ್ತಿಗೆ 1 ಅವರ್ ಆಗುತ್ತೆ. 1 ಅವರ್ ಆದಮೇಲೆ ಅಗೇನ್ ನಾನು ಅವ್ರಿಗೆ ಬಿಸಿ ಬಿಸಿಯಾಗಿ ಟೀ ಮಾಡಿಕೊಡ್ತೀನಿ. ಟೀ ಅವ್ರಿಗೆ ಮಾಡಿಕೊಡ್ತೀನಿ. ಆಮೇಲೆ ಮತ್ತೆ ನಾನು ಗ್ರೀನ್ ಟೀ ಏನಾದರೂ ಕುಡಿತೀನಿ. ಅದು ಗ್ರೀನ್ ಟೀ ಅದು ಆದಮೇಲೆ ಮತ್ತೆ 1 ಅವರ್ ಆದಮೇಲೆ ರಾಗಿ ಮಾಲ್ಟ್ ಮಾಡಿಕೊಡ್ತೀನಿ ಅವ್ರಿಗೆ. ರಾಗಿ ಮಾಲ್ಟ್ ಕುಡಿತೀವಿ ಇಬ್ಬರೂ.
ಕಾಣಲ್ಲ ಕಾಣಲ್ಲ. ಇವಾಗ ಏನಾದ್ರೂ ಮಾಡಿ, ನೀನೊಬ್ಬನೇ ಮಾತಾಡೋದು.
ಹುಚ್ಚಿ ಅನ್ಕೊಂತಾರೆ ನಾನು ಒಬ್ಳೆ ಮಾತಾಡಿದ್ರೆ. ಏನೋ ತಲೆ ಕೆಟ್ಬಿಟ್ಟಿದ್ಯಪ್ಪ, ಡಿಪ್ರೆಷನ್ಗೆ ಹೋಗಿ ಅನ್ಕೊಳ್ತಾರೆ ಅಷ್ಟೇ.
ಯೂಟ್ಯೂಬ್ ಮಾಡಿ ಮಾಡಿ ಡಿಪ್ರೆಷನ್.
ಅಪ್ಪ ನೀರ್ ಕುಡಿ, ಓ ಮಹಾರಾಜ ಹೀರೋ.
ನೋಡಿ, ನಾನು ನಮ್ಮ ಮನೆಯವರು ಹೀಗೇ ತುಂಬ ಫ್ರೆಂಡ್ಲಿ ನೇಚರ್ ಇದೆ ನಮ್ಮಿಬ್ರದ್ದು. 5 ಓ ಕ್ಲಾಕ್ ಎದ್ದಿದ್ದೀವಿ, 5:30ಗೆಲ್ಲ ಈ ಥರ ಬಿಸಿನೀರು ಆಮೇಲೆ ಆಮ್ಲ ಜ್ಯೂಸ್ ಇಟ್ಕೊಂಡು ಕೂತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಟ್ಕೊಂಡು ಸಿಕ್ಕಾಪಟ್ಟೆ ತಮಾಷೆ ಮಾಡೋದು, ಕಾಮಿಡಿ ಮಾಡೋದು. ಯಪ್ಪ ಎಷ್ಟು ನಕ್ಕು ನಕ್ಕು ಹೊಟ್ಟೆ ನನಗಂತೂ ಹುಣ್ಣಾಗ್ಬಿಡುತ್ತೆ. ಅವರೂ ಅಷ್ಟೇ ತಮಾಷೆ ಮಾಡ್ತಾ ಇರ್ತಾರೆ. ನಾನು ಏನಾದರೂ ಅದಕ್ಕೆ ಸರಿಯಾಗಿ ನಾನು ಉತ್ತರ ಕೊಡೋದು, ನಾನು ತಮಾಷೆ ಮಾಡೋದು ಮಾಡ್ತಾ ಇರ್ತೀನಿ. ಇಬ್ರದ್ದು ಒಂಥರ ಮೇಡ್ ಫಾರ್ ಈಚ್ ಅದರ್, ಒಂಥರ ಫ್ರೆಂಡ್ಶಿಪ್ಪು ಅಂತಲೇ ಹೇಳ್ಬೋದು. ಎಷ್ಟು ನಕ್ಕಿದ್ದೀನಿ ಅಂದರೆ ಇವತ್ತಂತೂ ಬೆಳಗ್ಗೆ ಗುರುಪೂರ್ಣಿಮಾ ಇದೆ, ಆಮೇಲೆ ಮನೆ ಕ್ಲೀನಿಂಗ್ ಕೆಲಸನೂ ನಡೀತಾ ಇರುತ್ತೆ. ಇವತ್ತು ಗುರುಪೂರ್ಣಿಮಾ ಅಲ್ವಾ, ಅದಕ್ಕೆ ಸಿಕ್ಕಾಪಟ್ಟೆ ಮನೆ ಎಲ್ಲ ಕ್ಲೀನಿಂಗ್ ಮಾಡಿ, ಡೀಪ್ ಕ್ಲೀನಿಂಗ್ ಮಾಡಿ, ಎಲ್ಲ ಕಾರ್ನರ್ಗಳು ಫಸ್ಟು 4 ಮೂಲೆಗಳು, ಹಾಲಲ್ಲಿರೋದು 4 ಕಾರ್ನರ್ ಏನಿರುತ್ತೆ, ರೂಮಲ್ಲಿ ಬೆಡ್ರೂಮಲ್ಲಿ 4 ಕಾರ್ನರು ಅದೆಲ್ಲನೂ ಕ್ಲೀನ್ ಮಾಡೋದಿರುತ್ತೆ. ಅದನ್ನೇ ಮಾಡ್ತಾ ಹಾಗೇ ಫನ್ನಿಯಾಗಿ ತಮಾಷೆ ಮಾಡಿಕೊಂಡು ಜೋಕ್ಸ್ ಮಾಡಿಕೊಂಡು ನಾನಂತೂ ಹೆವಿ ನಕ್ಕಿದ್ದೀನಿ ಇವತ್ತು, ಸಿಕ್ಕಾಪಟ್ಟೆ ನಕ್ಕಿದ್ದೀನಿ. ಅದ್ರ ಜೊತೆಗೆ ಮತ್ತೆ ರಾಗಿ ಮಾಲ್ಟ್ ಮಾಡೋದು, ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋದು, ಹಾಲು ಕಾಯಿಸೋದು, ಆಮೇಲೆ ದೇವ್ರ ಮನೆಗೆ ಹೂವು, ಎಲೆ, ಅಡಿಕೆ, ಬಾಳೆಹಣ್ಣೆಲ್ಲ ತೊಗೊಂಡು ಬಂದಿರ್ತಾರೆ. ಇವತ್ತು ಗುರುಪೂರ್ಣಿಮಾ ಅಲ್ವಾ, ಅದಕ್ಕೇ ಇವತ್ತು ಸ್ವಲ್ಪ ಒಂದು ಲೇಟಾಗುತ್ತೆ ಪೂಜೆ ಮಾಡೋದು. ಹೂವು ಇಡಬೇಕು, ಅಷ್ಟೋತ್ತರ ಹೇಳಬೇಕು, ತುಪ್ಪದ ಆರತಿ, ಕರ್ಪೂರದ ಆರತಿ, ಆಮೇಲೆ ಬಾಳೆಹಣ್ಣು ನೈವೇದ್ಯ, ತಾಂಬೂಲ ಇದೆಲ್ಲ ಮಾಡಬೇಕು. ನಂದು ಪೂಜೆ ಕೆಲಸ, ಬ್ರೇಕ್ಫಾಸ್ಟ್ ಕೆಲಸ, ಕುಕ್ಕಿಂಗ್ ಕೆಲಸ ನಂದಿರುತ್ತೆ. ನಾನು ಅದು ಅಲ್ಲದೆ ನಾನು ಕ್ಲೀನಿಂಗ್ ಮಾಡ್ಕೊಳ್ತೀನಿ ಬಿಡಪ್ಪ ಅಂದರೂ ಅವ್ರು ಬಿಡಲ್ಲ. ನೀನು ಹೋಗು, ನಿನ್ನ ಕೆಲಸ ನೀನು ಮಾಡ್ಕೊ ಹೋಗು, ನಾನು ಕ್ಲೀನ್ ಮಾಡಿಕೊಡ್ತೀನಿ ಹೋಗು ಅಂತಾರೆ. ಅವರು ನನಗೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಖುಷಿ ಅವ್ರಿಗೆ. ನನಗೆ ಕ್ಲೀನಿಂಗ್ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ನಾನು ಈ ಸೋಫಾಗಳು ಜರುಗಿಸೋದು, ದೀವಾನ್ ಜರುಗಿಸೋದು, ಆಮೇಲೆ ಈ ಬೆಡ್ಶೀಟ್ಗಳೆಲ್ಲ ಬೇರೆ ಹೊಸ ಹೊಸ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ ಹಾಕೋದು, ಮತ್ತು ಅವ್ರ ಪ್ಯಾಂಟ್ ಶರ್ಟ್ ಇದ್ದರೆ ಅದನ್ನು ನಾನು ವಾಶ್ ಮಾಡಿ ಒಣಗಿ ಹಾಕೋದು, ಬಟ್ಟೆಗಳು ವಾಷಿಂಗ್ ಹಾಕೋದು, ಒಣಗಿಸೋದು, ಮಡಚಿಡೋದು ವಾರ್ಡ್ರೋಬಲ್ಲಿ, ಇದೆಲ್ಲನೂ ಕೆಲಸ ನಂದಿರುತ್ತೆ. ಮತ್ತು ಇವರು ಕ್ಲೀನಿಂಗ್ ಮಾಡಬೇಕಾದ್ರೆ ಚೇರು ಟೇಬಲ್ ಎಲ್ಲ ಜರುಗಿಸಿ ಜರುಗಿಸಿ ಹೊರಗಡೆ ಪ್ಯಾಸೇಜಲ್ಲಿ ಇಡ್ತೀನಿ, ಇಲ್ಲ ಒಂದು ಸೈಡ್ ಇಟ್ಟು ಒಂದು ಸೈಡ್ ಕ್ಲೀನ್ ಮಾಡಿದ್ಮೇಲೆ ಇನ್ನೊಂದು ಸೈಡ್ ಅದನ್ನು ಜರುಗಿಸೋದು, ಈ ಥರ ಕ್ಲೀನ್ ಮಾಡಿರೋ ಕಡೆ ಜರುಗಿಸೋದು, ಎಲ್ಲಿ ಕ್ಲೀನ್ ಮಾಡಿರಲ್ಲ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಅವ್ರಿಗೆ ನಾನು ಹೆಲ್ಪ್ ಮಾಡ್ತಾಯಿರ್ತೀನಿ. ಹೀಗೆ ಇರಬೇಕಲ್ವ? ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದಾರೆ ಅಂದಮೇಲೆ, ಇಬ್ಬರು ಇದ್ದಾರೆ ಅಂದಮೇಲೆ ಇಬ್ಬರು ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ಏನಂದರೆ, ಯಾಕಂದರೆ ಒಂದು ಇಬ್ಬರು ವರ್ಕಿಂಗ್ ಇದ್ದಾಗ ಇಬ್ಬರು ಆಫೀಸ್ಗೆ ಹೋಗ್ತಾ ಇರ್ತಾರೆ, ಇಲ್ಲ ಹೆಂಡ್ತಿಗೂ ಒಂಚೂರು ಗಂಡ ಸಹಾಯ ಮಾಡಿದಾಗ್ಲೇ ಅವಳಿಗೂ ಏನೋ ಒಂದು ಖುಷಿ ಆಗುತ್ತೆ, ಫ್ರೆಂಡ್ಸ್ ಥರ ಇರಬೇಕು ಅಂತಲೇ ಹೇಳ್ತೀನಿ. ಕೆಲವೊಬ್ಬರಿಗೆ ಅಂದರೆ ಗಂಡು ಮಕ್ಕಳಿಗೆ ಇದು ಅಭ್ಯಾಸ ಇರುತ್ತೆ, ಚಿಕ್ಕ ವಯಸ್ಸಿಂದ ಅವರ ತಾಯಿಗೆ ಹೆಲ್ಪ್ ಮಾಡಿ, ತಂಗೀರಿಗೆ ಹೆಲ್ಪ್ ಮಾಡಿ, ಅಂದರೆ ಸ್ವಲ್ಪ ಅಭ್ಯಾಸ ಇರುತ್ತೆ, ರೂಢಿ ಇರುತ್ತೆ, ಅದು ಹಾಗೇ ಕಂಟಿನ್ಯೂ ಆಗಿರುತ್ತೆ. ನನಗೆ ಎರಡನೇ ಅಣ್ಣ ಇದ್ದ, ಅವನು ಸುಧೀರ ಅಂತ. ಅವನು ಅಷ್ಟೇ, ಇವಾಗಿಲ್ಲ, ಅವ್ನು ದೇವ್ರ ಹತ್ರ ಇದ್ದಾನೆ. ಅವನೂ ಅಷ್ಟೇ, ಅವನಿಗೆ ಎಲ್ಲ ಕೆಲಸದಲ್ಲೂ, ಅಂಗಡಿ ಕೆಲಸನಲ್ಲೂ ಅವನು ನಂಬರ್ ಒನ್ನು. ಮನೆಯಲ್ಲಿ ಏನಾದರೂ ಹಿತ್ತಲು ಕ್ಲೀನ್ ಮಾಡೋದು ಅದೆಲ್ಲನೂ, ಆಮೇಲೆ ನೀರು ಬಂದಾಗ ರಾತ್ರಿ 11-12 ಗಂಟೆಗೆ ನೀರು ಬರ್ತಾಯಿತ್ತು ಕೆಲವೊಂದು ಸಾರಿ. ಆವಾಗ ನಾನು ಇದ್ದರೆ ಮನೆಯಲ್ಲಿ ನಾನೇ ತುಂಬಬೇಕಾಗಿತ್ತು. ನಮ್ಮ ಅಣ್ಣನಿಗೆ ಹೇಳ್ತಾಯಿದ್ದೆ, ಹಿತ್ತಲಲ್ಲಿ ನನಗೆ ಹೋಗೋಕೆ ಸ್ವಲ್ಪ ಭಯ ಆದರೆ ನಮ್ಮ ಅಣ್ಣನಿಗೆ ಎಬ್ಬಿಸ್ತಾಯಿದ್ದೆ, ಎದ್ದೇಳು ಪ್ಲೀಸ್, ನೀರು ತುಂಬ್ತೀಯಾ, ಹೆಲ್ಪ್ ಮಾಡ್ತೀಯಾ ಅಂದರೆ ಅವ್ನಿಗೆ ಎಷ್ಟು ಗೊರಕೆ ಹೊಡಿತಾ ಇದ್ರೂ ಸುಮ್ಮನೆ ನಾನು ಎದ್ದೇಳಪ್ಪ ಅಂದರೆ ಸಾಕು, ಎದ್ದು ಬಿಡೋನು. ಎದ್ಬಿಟ್ಟು ಅವನೇ ಎಲ್ಲ ನೀರೆಲ್ಲ ತಾಮ್ರದ ಬಿಂದಿಗೆಗಳು, ದೊಡ್ಡ ದೊಡ್ಡ ಬಿಂದಿಗೆಗಳು ನೀರು ತುಂಬಿಸಿ ಇಡೋನು, ಅಷ್ಟು ಹೆಲ್ಪ್ ಮಾಡೋನು. ನನಗೆ ಆವಾಗ ತುಂಬ ಖುಷಿ ಆಗ್ತಾಯಿತ್ತು, ಏನಪ್ಪ ದೇವರೇ ನನಗೆ ಹೆಲ್ಪ್ ಮಾಡಿದ್ರೇನೋ ಅನ್ನೋ ಅಷ್ಟು ಖುಷಿ ಆಗೋದು. ಯಾಕೆ ಅಂದರೆ ಒಂದು 20-22 ಬಿಂದಿಗೆ ನೀರು ತುಂಬಬೇಕಾಗಿತ್ತು. ಇದು ಟ್ಯಾಂಕ್, ಸ್ಟೀಲ್ ಟ್ಯಾಂಕ್ ತುಂಬೋದು, ಆಮೇಲೆ ಹಂಡೆಗಳು, ದೊಡ್ಡ ದೊಡ್ಡ ಹಂಡೆಗಳು, ಆಮೇಲೆ ಬಿಂದಿಗೆಗಳು, ದೇವ್ರ ಮನೇಲಿ ಬಿಂದಿಗೆಗಳು, ಹೀಗೆ ಟೋಟಲ್ ಒಂದು 20 ಬಿಂದಿಗೆ ನೀರು ತುಂಬಿಸಿಡ್ಬೇಕಾಗಿತ್ತು. ತಾಮ್ರದ್ದು ಹಿತ್ತಾಳೆ ಬಿಂದಿಗೆಗಳು, ಕೊಡಗಳು, ಕೊಡ ಅಂತ ಹೇಳ್ತಾರೆ.
ಸಿಕ್ಕಾಪಟ್ಟೆ ಭಾರ. ಅದು ಮೊದಲೇ ಖಾಲಿ ಇದ್ರೇ ಭಾರ, ನೀರು ತುಂಬಿದ್ಮೇಲೆ ಇನ್ನೂ ಭಾರ ಆಗೋದು. ಆದ್ರೂ ನಾನು ತುಂಬಿಸಿಡ್ತಾ ಇದ್ದೆ. ಬಟ್ ರಾತ್ರಿ 11 ಗಂಟೆಗೆ ಆ ಥರ ಎಲ್ಲ ಬಂದಾಗ ನಾನು ನಮ್ಮ ಅಣ್ಣನ ಎಬ್ಬಿಸ್ತಾ ಇದ್ದೆ, ಎರಡನೇ ಅಣ್ಣನ, ಸುಧೀರ ಅಂತ. ಅವನು ಈ ಥರ ಹೆಲ್ಪ್ ಮಾಡಿದಾಗ ನನಗೆ ಖುಷಿ ಆಗೋದು. ಸೊ ಕೆಲವೊಬ್ರು ಗಂಡು ಮಕ್ಕಳಿಗೆ ಈ ಥರ ಅಭ್ಯಾಸ ಇರುತ್ತೆ. ಇದು ಯಾವಾಗಿಂದು ಬುಧವಾರ ದಿವಸ ರಾತ್ರಿಗೆ ನಾನು ಏನು ಚಪಾತಿ ಮಾಡ್ತಾಯಿದ್ದೀನಿ, ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ. ನಮ್ಮ ಮನೆಯವರು 7 ಗಂಟೆಗೆ ಬಂದರು ಸಾಯಂಕಾಲ. 7 ಗಂಟೆಗೆ ಬಂದ ತಕ್ಷಣವೇ ಅವ್ರಿಗೆ ಒಂದು ಗ್ಲಾಸ್ ಟೀ ಮಾಡಿಕೊಡ್ತೀನಿ, ಬ್ರೆಡ್ ಟೋಸ್ಟ್ ಏನಾದರೂ ಮಾಡಿಕೊಡ್ತೀನಿ, ಮತ್ತು ಏನಾದರೂ ತರಕಾರಿ ತರೋದಿದ್ದರೆ ಅವ್ರಿಗೆ ಹೇಳ್ತೀನಿ. ಕೆಲವೊಂದು ಸಾರಿ ಇಬ್ಬರು ಹೋಗಿ ತೊಗೊಂಡು ಬರ್ತೀವಿ, ಇಲ್ಲ ಅಂದರೆ ಅವ್ರಿಗೆ ನನಗೆ ಸುಸ್ತಾಗಿದ್ದರೆ ನೀವೇ ಹೋಗಿ ತೊಗೊಂಬನ್ನಿರಿ, ನನಗೆ ಮನೇಲಿ ಕೆಲಸ ಇದೆ, ಸ್ವಲ್ಪ ಅಡುಗೆ ಮನೆ ಕ್ಲೀನಿಂಗ್ದು ಅಂತ ಹೇಳಿದ್ರೆ ಅವರು ತೊಗೊಂಬಂದು ಕೊಡ್ತಾರೆ. ಆಮೇಲೆ ಅವ್ರು ತಂದಮೇಲೆ ಎಲ್ಲ ಮತ್ತೆ ಫ್ರಿಜ್ಜಲ್ಲಿ ಇಡೋದು, ಇಲ್ಲ ಕೆಲವೊಂದು ಸಾರಿ ಅವರೇ ಫ್ರಿಜ್ಜಲ್ಲಿ ಎಲ್ಲ ಮತ್ತೆ ಜೋಡಿಸಿ ಇಡ್ತಾರೆ ನೀಟಾಗಿ. ಅದಾದಮೇಲೆ ನಾನು ಕಿಚನ್ಗೆ ಬಂದು ಚಪಾತಿ ಹಿಟ್ಟು ಕಲಸೋದು, ಬೀಟ್ರೂಟ್ ಪಲ್ಯಕ್ಕೆ ರೆಡಿ ಮಾಡೋದು, ಹಾಲಿದ್ದರೆ ಹಾಲು ಕಾಯಿಸೋದು, ಗ್ಯಾಸ್ ಮತ್ತು ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಕಟ್ಟೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡೋದು, ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋದು, ಈ ಕೆಲಸಗಳನ್ನು ಮಾಡ್ತಾಯಿರ್ತೀನಿ. 8:30 9 ಓ ಕ್ಲಾಕ್ ಎಲ್ಲ ಅದೇ ಲೇಟ್ ನಮಗೆ ತುಂಬ. 9 ಓ ಕ್ಲಾಕ್ ನಾನು ಹೇಳ್ತೀನಿ 8 ಓ ಕ್ಲಾಕ್ ಊಟ ಮಾಡೋಣ ಅಂದರೆ ಇವರು ಸುಮ್ಮನೆ ಕೂತ್ಕೊಳ್ತಾರೆ, ಬಂದು 1 ಅವರ್ ಆಗಿರುತ್ತೆ, ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ, ಇಷ್ಟು ಬೇಗ ಬೇಡ ಅಂತಾರೆ. ಕೆಲವೊಂದು ಸಾರಿ 8:30ಗೆ ಮಾಡ್ತೀವಿ, ಕೆಲವೊಂದು ಸಾರಿ ಲೇಟ್ ಅಂದರೆ 9 ಓ ಕ್ಲಾಕ್ ನಾವು ಊಟ ಮಾಡಿಬಿಡ್ತೀವಿ. ಬೀಟ್ರೂಟ್ ಪಲ್ಯ ಅಂತೂ ಫ್ರೆಶ್ ಆಗಿತ್ತು ಬೀಟ್ರೂಟ್ ಕೂಡ, ಆಮೇಲೆ ತುಂಬ ರುಚಿಯಾಗಿತ್ತು. ಅದಕ್ಕೆ ಇಷ್ಟು ಪಲ್ಯಕ್ಕೆ ಮೂರೇ ಮೂರು ಮೆಣಸಿನ್ಕಾಯಿ ಹಾಕಿದ್ದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ರುಚಿ ಅಂತೂ ಅತ್ಯದ್ಭುತವಾಗಿರುತ್ತೆ. ಯಾವ ಜಾಮು ಬೇಡ, ಕೆಚಪ್ಪು ಬೇಡ, ಚಪಾತಿ ತುಂಬ ರುಚಿಯಾಗಿರುತ್ತೆ. ಬೀಟ್ರೂಟ್ ಪಲ್ಯ ಚಪಾತಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ರೆಸಿಪಿ ಏನು ಶೇರ್ ಮಾಡ್ತಾ ಇಲ್ಲ ನಾನು, ಹಾಗೆ ನಿಮ್ಮ ಜೊತೆ ನಾನು ಕುಕ್ಕಿಂಗ್ ಮಾಡ್ತಾ ಇರೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸಪೋರ್ಟ್ ಕೊಡಿ ನನ್ನ ಚಾನಲ್ಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ವಾಚ್ ಮಾಡಿ ಅಂತ ಕೇಳ್ತೀನಿ. ಇದು ಬುಧವಾರ ಸಾಯಂಕಾಲ ಸರಿಯಾಗಿ 7 ಗಂಟೆ ಆಗಿದೆ. ನಮ್ಮ ಮನೆಯವರು ಇವಾಗ ಆಫೀಸಿಂದ ಬಂದರು. ಬಂದು ಅವ್ರಿಗೂ ಟಯರ್ಡ್ ಆಗಿರ್ತಾರೆ, ಯಾಕೆಂದರೆ ಆಲ್ಮೋಸ್ಟ್ ಒಂದು 12 ಕಿಲೋಮೀಟ್ರ್, 12 ಕಿಲೋಮೀಟ್ರು. ಇವಾಗ ನೋಡಿ 7 ಗಂಟೆ ಆಗಿದೆ ಬುಧವಾರ. 12 ಕಿಲೋಮೀಟ್ರು ಅವರು ಟ್ರಾಫಿಕ್ಕಿಂದ ಬರಬೇಕು. ಟ್ರಾಫಿಕ್ ಸಿಗ್ನಲ್ಗಳು, ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತೇ ಇದೆಯಲ್ಲ, ಇವಾಗ ಮಳೆಗಾಲ, ಅದರಲ್ಲಿ ರೋಡೆಲ್ಲ ಕಿತ್ತಾಕಿದ್ದಾರೆ. ಇದು ಏನಪ್ಪ ಡ್ರೈನೇಜ್ ಪೈಪ್ಗಳಿಗೋಸ್ಕರನೂ ಏನೋ ರೋಡೆಲ್ಲ ಅಗದು ಬಿಟ್ಟಿದ್ದಾರೆ. ಪೈಪ್ಗಳ್ಗೆ ಇದು ಚರಂಡಿ ಮೋರಿಗೋಸ್ಕರನೇ.
ಅದು ಒಂದು ಕೆಲಸ ನಡೀತಾ ಇದೆ ಬೆಂಗಳೂರು ಫುಲ್ ಅದೇ ಕೆಲಸ ಇವಾಗ. ನೋಡಿ, ಇದು ಬೀಟ್ರೂಟ್ ಪಲ್ಯ, ಚಪಾತಿ. ನಾನು ಬುಧವಾರ ಸಾಯಂಕಾಲ ಊಟಕ್ಕೆ ಮಾಡಿದ್ದೀನಿ. ಎರಡೆರಡು ಚಪಾತಿ ತಿನ್ನೋದು, ಅವರೊಂದು 3 ಚಪಾತಿ ತಿಂದರೆ ನಾನು 2 ಇಲ್ಲ 1.5 ಚಪಾತಿ ತಿನ್ನೋದು. ಅದ್ರ ಜೊತೆಗೆ ಏನು ಒಂದೊಂದು ಫ್ರೂಟ್ಸು, ಅವರು ಪಚ್ಚಬಾಳೆಹಣ್ಣು ತಿಂತಾರೆ, ನಾನು ಮಾವಿನ ಹಣ್ಣು ದೇವ್ರ ನೈವೇದ್ಯಕ್ಕೆ ಇಟ್ಟಿರ್ತೀನಲ್ವ ಡೈಲಿ ಒಂದೊಂದು ಹಣ್ಣು, ಅದೇ ಹಣ್ಣನ್ನ ತಗೊಂಡು ಕಟ್ ಮಾಡಿಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಇಷ್ಟು ರುಟೀನ ಇದು ಇರುತ್ತೆ ಅಂತ ಹೇಳ್ತೀನಿ. ಚಪಾತಿ ಹಿಟ್ಟು ನಾನು ಇದೇ ಥರ ಕಲಸೋದು, ಅದನ್ನು ಚೆನ್ನಾಗಿ ನಾದಿ ಕಲಸಿ ಅದಾದಮೇಲೆ ನಾನು ಚಪಾತಿ ಮಾಡಬೇಕಾದ್ರೆ ನೋಡಿ ಈ ಥರ ಜಗಲಿಗೆ ಏನು ಕಟ್ಟೆ ಇರುತ್ತಲ್ಲ, ಇದಕ್ಕೆ ಪ್ಲ್ಯಾಟ್ಫಾರ್ಮ್ಗೆ ಹೊಡೆದು ಹೊಡೆದು ನಾನು ಕಲಸೋದು, ನಾದೋದು. ಏನಕ್ಕೆ ಅಂದರೆ ಚಪಾತಿ ತುಂಬ ಸಾಫ್ಟಾಗಿ ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ಅದಕ್ಕೇ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ನಾನು ಈ ಥರ ಪ್ಲ್ಯಾಟ್ಫಾರ್ಮ್ಗೆ ಹೊಡೆದು ಚೆನ್ನಾಗಿ ಹೊಡೆದ್ಬಿಟ್ಟು ನಾನು ಚಪಾತಿನ ಮಾಡೋದು. 3 ಪದ್ರ ಚಪಾತಿ, 2 ಪದ್ರ ಚಪಾತಿ ನಾನು ಯಾವಾಗಲೂ ಮಾಡೋದು ಟ್ರಯಾಂಗಲ್ ಈ ಥರ 3 ಪದರನ್ನ 2 ಪದರನ್ನ ಮಡಚ್ಬಿಟ್ಟು ಚಪಾತಿ ಮಾಡೋದು. ಕೆಲವೊಂದು ಸಾರಿ ಏನು 2 ಪದ್ರದ್ದು ಮಾಡ್ತಾರಲ್ವ, ಒಂದು ಪೂರಿ ಥರ ಮಾಡಿಕೊಂಡು ಮತ್ತು ಅದ್ರ ಮೇಲೆ ಇನ್ನೊಂದು ಚಿಕ್ಕದಾಗಿರೋ ಪೂರಿ ಥರ ಉರುಳಿಗಳ್ನ ಇಟ್ಟು ಲಟ್ಟಿಸ್ತಾರೆ, ಆ ಥರನೂ ಮಾಡ್ತೀನಿ. ಸೊ ನಮ್ಗೆ ಯಾವ ಥರ ಇಷ್ಟನೋ ಪದ್ರ ಪದ್ರ 5 ಪದ್ರ ಚಪಾತಿನೂ ಮಾಡ್ಬೋದು. ನಾನು ರೆಗ್ಯುಲರಾಗಿ ಮಾಡೋದು ಒಂದು 3 ಪದ್ರ ಚಪಾತಿನ ಮಾಡ್ತೀನಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟೂ ಅಷ್ಟೇ, ಕೆಲವೊಂದು ಸಾರಿ ಆಶೀರ್ವಾದ ತೊಗೊಂಡು ಬಂದಿರ್ತೀನಿ. ನಾನೇನು ಅಷ್ಟೊಂದು ಮನೆಯಲ್ಲಿ ಹಾಕ್ಸಲ್ಲ, ಏನು ಮಿಲ್ಗೆ ಹಾಕ್ಸಲ್ಲ. ಗೋಧಿ ಕೊಟ್ಟು ಮಿಲ್ಗೆ ಹಾಕ್ಸಿದ್ರೂ ಒಳ್ಳೆಯದೇ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನಾವು ಮಾಡಿರೋ ಮಿಲ್ಲಲ್ಲಿ ಮಾಡಿರೋ ಹಿಟ್ಟಾದರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು. ಇದು ಆಶೀರ್ವಾದನೂ ತುಂಬ ಚೆನ್ನಾಗೇ ಇರುತ್ತೆ ಬ್ರ್ಯಾಂಡು. ಆಮೇಲೆ ಆಶೀರ್ವಾದಲ್ಲಿ ಮಲ್ಟಿಗ್ರೇನ್ ಕೂಡ ಬರುತ್ತೆ, ಅದನ್ನು ಕೆಲವೊಂದು ಸಾರಿ ತೊಗೊಂಡು ಬರ್ತೀನಿ ಒಳ್ಳೆಯದು ಅಂತ. ಮಲ್ಟಿಗ್ರೇನ ಬೇಕು ಅಂದರೆ ನಾವು ಮನೆಯಲ್ಲೇ ಮಿಲ್ಲಿಗೆ ಹಾಕಿಸ್ಬೋದು. ಗೋಧಿ, ಮೆಂತ್ಯ, ಸ್ವಲ್ಪ ಸೋಯಾಬೀನು ಅದನ್ನೆಲ್ಲನೂ ಸೇರಿಸಿ ಇಷ್ಟಿಷ್ಟು ಪ್ರಮಾಣ ಅಂತ ಸೇರಿಸ್ಬಿಟ್ಟು ನಾವು ಮಿಲ್ಗೆ ಹೋಗಿ ಹಾಕಿಸ್ಕೊಂಡು ಬರ್ಬೋದು. ಅದು ಒಳ್ಳೆಯದು ಅಂತ ಹೇಳ್ತೀನಿ. ಕೆಲವೊಬ್ಬರು ಜೋಳದ ರೊಟ್ಟಿನೂ ಮಾಡ್ತಾರೆ ಬೆಂಗಳೂರಲ್ಲಿ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ಹೆಲ್ಪ್ ಅಂದರೆ ಅಸಹಾಯಕತೆ ಅಂತ ಅಲ್ಲ. ಅಂದರೆ ಈಗ ನಮ್ಮ ಯಜಮಾನ್ರು ನನಗೆ ಹೆಲ್ಪ್ ಮಾಡ್ತಾರೆ ಕೆಲವೊಂದು ಕೆಲಸದಲ್ಲಿ, ಇಲ್ಲ ನಮ್ಮ ಅಣ್ಣ ನನಗೆ ಹೆಲ್ಪ್ ಮಾಡ್ತಾ ಇದ್ದ ಅಂದರೆ ನಾನು ಕೆಲಸ ಮಾಡ್ಕೊಳ್ಳೋಕ್ಕೆ ನನಗೆ ಆಗಲ್ಲ, ಅಸಹಾಯಕತೆ ಅಂತ ಅಲ್ಲ. ಅದು ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ. ನಮ್ಮ ಮನಸ್ಸನ್ನ, ನಮ್ಮ ಕೆಪ್ಯಾಸಿಟಿನ ಅವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ಅಲೋನಾಗಿದ್ದುಕೊಂಡು ನಾನು ಎಲ್ಲನೂ ಮಾಡ್ತೀನಿ ಅಂತ ಎಲ್ರಿಗೂ ಗೊತ್ತು. ನನಗೆ ಯಾರು ಹೆಲ್ಪ್ ಮಾಡ್ತಾರೆ, ನನ್ನ ಯಾರು ವೆಲ್ ವಿಷರ್ಸ್ ಇದ್ದಾರೆ, ನನ್ನ ಫ್ರೆಂಡ್ಸ್ ಇದ್ದಾರೆ, ನನ್ನ ಕೊಲೀಗ್ಸ್ ಇದ್ದಾರೆ,
ಅವ್ರಿಗೆಲ್ಲನೂ. ಈವನ್ ನಮ್ಮಣ್ಣ ಅಂತ ಹೇಳಿದ್ನಲ್ಲ, ಆ ಎರಡನೇ ಅಣ್ಣ ಸುಧೀರ ಅಂತ. ಸೊ ಈ ಥರ ನಮ್ಮ ತಂದೆನೂ ಅಷ್ಟೇ, ಅವ್ರನ್ನೂ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ. ಕೆಲವೊಂದು ಇನ್ಸಿಡೆಂಟೆಲ್ಲ ನನಗೆ ನೆನಪಾಗುತ್ತೆ. ನಮ್ಮ ತಾಯಿ ಊರಿಗೆ ಹೋದಾಗ ನಾನೇನೋ ಅವ್ರಿಗೆ ಒಂದು ಉಪ್ಪಿಟ್ಟು ಕಾಫಿ ಮಾಡಿಕೊಟ್ಟಾಗ ತುಂಬ ಖುಷಿ ಪಡೋರು ನಮ್ಮ ತಂದೆ ಅಂತೂ. ನನ್ನ ಮಗಳು ಇಷ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡಿದ್ದಾಳೆ, ಏನೋ ಹೇಗೋ ಮಾಡ್ತಾಯಿದ್ದೆ. ನನಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಕುಕ್ಕಿಂಗ್ ನನಗೆ ಬರ್ತಾನೇ ಇರಲಿಲ್ಲ. ನಮ್ಮಮ್ಮ ಏನಾದರೂ ಅವ್ರ ತವ್ರ ಮನೆಗೆ ಹುಬ್ಳಿಗೆ ಹೋಗ್ಬಿಟ್ರೆ ಅಂದರು ನನಗೆ, ಯಪ್ಪ ಏನು ಮಾಡೋದು, ಹೀಗೆ ಬಿಟ್ಟು ಹೋಗ್ಬಿಟ್ರಲ್ಲ, ನಾನು ಅಡುಗೆ ಯಾರು ಮಾಡಿಕೊಡ್ತಾರೆ ನಮ್ಮ ಅಪ್ಪಾಜಿಗೆ. ನಮ್ಮ ಅಪ್ಪಾಜಿ ಡಯಾಬಿಟಿಕ್ ಪೇಷಂಟ್ ಬೇರೆ ಇರ್ತಾರಲ್ವ, ಅಂದರೆ ಅವ್ರಿಗೆ ಜೋಳದ ರೊಟ್ಟಿನೇ ಬೇಕು, ಅವ್ರದ್ದು ಬಿಟ್ಟು ಏನೂ ತಿನ್ನಲ್ಲ. ನನಗೆ ಜೋಳದ ರೊಟ್ಟಿ ಅಲ್ಲ, ನನಗೆ ಉಪ್ಪಿಟ್ಟು ಕಾಫಿನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಆ ಟೈಮಲ್ಲಿ. ಅಂದರೆ ನಾನು 9th 10th ಓದೋ ಟೈಮಲ್ಲಿ ನನಗೆ ಆಕಾಶನೇ ತಲೆ ಮೇಲೆ ಬಿದ್ದೋಗಾಗೋದು. ನನ್ನ ಬಗ್ಗೆ ನನಗೆ ಯೋಚನೆ ಇರ್ತಾ ಇರಲಿಲ್ಲ. ಉಪವಾಸ ಬೇಕು ಅಂದರೆ ನಾನು ಇರ್ತೀನಿ. ನಮ್ಮ ತಂದೆ ಮಾತ್ರ ನಾನು ಟೈಮ್ ಟೈಮ್ಗೆ ಅವ್ರಿಗೆ ಊಟ ಕೊಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರಿಗೆ ಯಾವುದೂ ತೊಂದರೆ ಆಗಬಾರ್ದು, ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನನ್ನ ಮನಸ್ಸಲ್ಲಿ ಇರ್ತಾಯಿತ್ತು. ಬಟ್ ಆವಾಗ ನನಗೆ ಕುಕ್ಕಿಂಗ್ ಮಾಡೋಕ್ಕೆ ಬರ್ತಾ ಇರಲಿಲ್ವಲ್ಲ, ಏನೋ ಹೇಗೋ ರೊಟ್ಟಿದೇನೋ ಒಂದು ಯಾವುದೋ ಥರ ಆಗ್ತಾಯಿತ್ತು ಕೆಲಸ ಬಿಡಿ. ಆದರೆ ಯಾವಾಗಲೂ ನಾನು ಕಾಫಿನೋ ಹೇಗೋ ಉಪ್ಪಿಟ್ಟು ಮಾಡಿಬಿಟ್ರೆ ಅವ್ರಿಗೆ ತುಂಬ ಖುಷಿಯಾಗಿ ತುಂಬ ಒಂಥರ ನನಗೆ ಕೆನ್ನೆ ಮುಟ್ಬಿಟ್ಟು ಮುದ್ದು ಮಾಡಿ ಒಂದು ದೇವ್ರ ಥರ ನೋಡೋರು. ಅಷ್ಟು ಅವ್ರಿಗೆ ಖುಷಿಯಾಗೋದು ಏನಂದರೆ ಮನಸ್ಸಲ್ಲಿ, ನನ್ನ ಮಗಳಿಗೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಅವರಮ್ಮ ಇಲ್ಲ ಅಂದರು ನನ್ನ ಮಕ್ಕಳು ಎಷ್ಟು ಒಳ್ಳೆ ಮಕ್ಕಳಿದ್ದಾರೆ ಅನ್ನೋ ಮನಸ್ಸಿನಲ್ಲಿ ಒಂದು ಫೀಲಿಂಗ್ ಇರ್ತಾಯಿತ್ತು. ನನಗೆ ಅವಾಗ ಅರ್ಥ ಆಗ್ತಾ ಇರಲಿಲ್ಲ. ಇವಾಗ ಆ ಸೀನ್ನ ನೆನಪು ಮಾಡ್ಕೊಳ್ತೀನಲ್ಲ, ನನಗೆ ಇವಾಗ ಅದು ಅರ್ಥ ಆಗುತ್ತೆ. ಸೊ ಹೆಲ್ಪ್ ನಾವು ಒಂದು ಏನು ಹೆಲ್ಪ್ ಮಾಡೋದು ಅಂದರೆ ಒಂದು ಅಸಹಾಯಕತೆ ಅಲ್ಲ, ನಾವು ಅಸಹಾಯಕರಾಗಿದ್ದೀವಿ ಅಂತಲ್ಲ, ಹೆಲ್ಪ್ಲೆಸ್ ಆಗಿದ್ದೀವಿ ಅಂತಲ್ಲ. ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ನಮ್ಮ ಮೇಲೆ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ನಂಬಿಕೆ ಇರುತ್ತೆ. ಅದಕ್ಕೋಸ್ಕರನೇ ಹೀಗೆ ಅಂಡರ್ಸ್ಟ್ಯಾಂಡಿಂಗ್ ಅಂತ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಲ್ಲ ಅದು.
ನಾನು ವ್ಲಾಗ್ನ ಆದಷ್ಟು ಯಾವಾಗಲೂ ವಾಯ್ಸ್ ಓವರಿಂಗೇ ಮಾಡ್ತಾ ಇರ್ತೀನಿ. ಯಾಕೆಂದರೆ ನಮ್ಮ ಮನೆಯವರು ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು FM on ಮಾಡ್ತಾರೆ. ಅದರಲ್ಲಿ ಸುಬ್ಬಲಕ್ಷ್ಮಿ ಸಂಗೀತಗಳು ಮತ್ತು ಹಿಂದೂಸ್ತಾನಿ ಕ್ಲಾಸಿಕಲ್ ಸಂಗೀತ ಅದೆಲ್ಲ ಬರ್ತಾ ಇರುತ್ತೆ, ದೇವ್ರ ನಾಮಗಳು, ಕೀರ್ತನೆಗಳು ಬರ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೈಟ್ ಈ ಥರ ನಾವು ನೈಟು ಊಟಕ್ಕೆ ಕೂತ್ಕೊಂಡಾಗ, ಡಿನ್ನರ್ ಕೂತ್ಕೊಂಡಾಗ TV on ಮಾಡ್ತಾರೆ. ಅವ್ರಿಗೆ ಮೂವಿ ನೋಡಬೇಕು ಅಂದರೆ ಇಷ್ಟ. ಸೊ ಅವರು TV on ಮಾಡಿದ್ರೆ ಮಾತ್ರ ಅದರಲ್ಲಿ ಏನು ಮೂವಿ ಇರುತ್ತೋ ಅದನ್ನು ನಾನು ವಾಚ್ ಮಾಡ್ತೀನಿ. ಬಿಟ್ಟರೆ ನಾನಾಗೆ ಟಿವಿನ ಕೂತ್ಕೊಂಡು TV on ಮಾಡಿ TV ಸೀರಿಯಲ್ಗಳು ನೋಡೋದು ಇಲ್ಲ ಮೂವಿ ನೋಡೋದು ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳ್ತೀನಿ. ಒಳ್ಳೆ ಮೂವಿ ರಿಲೀಸ್ ಆಗಿದೆ ಅಂದಾಗ ಅವಾಗ ಮಾತ್ರ ನಾನು ಅಂದರೆ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಇಷ್ಟಪಡ್ತೀನಿ. ತುಂಬ ಬ್ಲಾಕ್ ಬಸ್ಟರ್ ಮೂವಿ ಬಂದಿದೆ ಅಂದರೆ ನಾನು ಮಾಲ್ಗೆ ಹೋಗಿ ನೋಡೋಕ್ಕೆ ಇಷ್ಟಪಡ್ತೀನಿ. ನೋಡಿ ಇವಾಗ ಈ ಥರ ಆನ್ ಮಾಡಿಬಿಡ್ತಾರೆ. ಅದಕ್ಕೆ ನಾನು ವಾಯ್ಸ್ ಓವರಿಂಗ್ ಮಾಡೋದು. ಆಮೇಲೆ FM, ಆಮೇಲೆ ಇದು TV ಏನು ಮೂವಿಗಳ್ದೆಲ್ಲನೂ ಕಾಪಿರೈಟ್ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಯಾವಾಗಲೂ ವಾಯ್ಸ್ ಓವರಿಂಗ್ ಮಾಡ್ತೀನಿ. ಧನ್ಯವಾದಗಳು.